ಹೊರಕ್ಕೆ ಹೋಗದೆ ತನ್ನ ರೂಮ್ಗೆ ಬಂದುಬಿಡ್ತಾಳೆ ಆರೋಹಿ. ಯಾಕಂದರೆ ಅವಳಿಗೆ ತಿಳಿದಿದೆ ಇದೆಲ್ಲವನ್ನ ಸುಮೇಧ್ ಮಾಡಿದ್ದಾನೆ ಅಂದಮೇಲೆ ಈಗ ಡ್ಯಾಡಿಯನ್ನು ನೋಡೋದಕ್ಕೆ ಅವನು ಅಪ್ಪಿ ತಪ್ಪಿಯೂ ಪರ್ಮಿಷನ್ ನೀಡೋದಿಲ್ಲ. ಅದಕ್ಕೆ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗದೆ ಕಬೀರ್ಗೆ ಕಾಲ್ ಮಾಡ್ತಾಳೆ. ಎಲ್ಲಿದ್ಯಾ ಕಬೀರ್? ನಾನು ಅಂಕಲ್ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀನಿ, ನೀನು ಎಲ್ಲಿದ್ದೀಯಾ? ನಾನು ಇಲ್ಲೇ ಇದ್ದೀನಿ ಪ್ಯಾಲೇಸ್ನಲ್ಲಿ. ಈಗ ಡ್ಯಾಡಿ ಹೇಗಿದ್ದಾರೆ? ಅಂಕಲ್ ಅವರಿಗೆ ಏನೂ ಆಗಿಲ್ಲ, ನೀನು ಚಿಂತೆ ಮಾಡಬೇಡ, ಜಸ್ಟ್ ತಲೆ ಮೇಲೆ ಸಣ್ಣ ಏಟು ಬಿದ್ದಿದೆ ಅಷ್ಟೆ. ಈಗ ಡಿಸ್ಚಾರ್ಜ್ ಕೂಡ ಮಾಡ್ತಿದ್ದಾರೆ. ನಾನವರನ್ನು ಮನೆಯಲ್ಲಿ ಬಿಟ್ಟು ನನ್ನ ಫ್ಲ್ಯಾಟ್ಗೆ ಹೊರಟು ಹೋಗ್ತೀನಿ, ಓಕೆನಾ? ಆದರೆ ಇದೆಲ್ಲ ಹೇಗೆ ನಡೀತು ಆರೋಹಿ? ಏನು ಮಾತನಾಡದೆ ಸೈಲೆಂಟಾಗಿ ಇರ್ತಾಳೆ ಆರೋಹಿ. ಅಂದರೆ ಇದೆಲ್ಲ ಆ ಸುಮೇಧ್ ಚಕ್ರವರ್ತಿ ಮಾಡಿದಂತಾನೆ? ಮತ್ತು ನಿನಗೆಲ್ಲವೂ ತಿಳಿದಿದ್ರು ಸುಮ್ಮನಿದೆಯಾ? ನಾನೀಗ ಮಾತಾಡೋಕ್ಕಾಗೋದಿಲ್ಲ Kabir, bye. Okay, take care ಅಂತ ಕಬೀರ್ ಕಾಲ್ ಕಟ್ ಮಾಡ್ತಾನೆ. ರಾತ್ರಿ ಏನು ತಿನ್ನಬೇಕು ಅನ್ನಿಸ್ದೆ ಹಾಗೆ ಅಳ್ತಾ ಮಲಗಿಬಿಡ್ತಾಳೆ ಆರೋಹಿ. ಬೆಳಿಗ್ಗೆ ಎದ್ದ ಆರೋಹಿ ತನ್ನ ಕೈ ಕಡೆ ನೋಡ್ತಾಳೆ. ಮೊನ್ನೆ ರಿಸೆಪ್ಷನ್ ದಿನ ಬೇಡವೆಂತ ಹೇಳಿದ್ರು ಕೇಳದೆ ಅವಳ ಕೈಗೆ ಮೆಹಂದಿಯನ್ನು ಹಚ್ಚಿದ್ರು. ಆ ಮೆಹಂದಿಯನ್ನು ನೋಡ್ತಿದ್ದ ಆರೋಹಿಗೆ ತನ್ನ ಸೆಲ್ ರಿಂಗ್ ಆಗುತ್ತಿರೋದ್ರಿಂದ ಲಿಫ್ಟ್ ಮಾಡ್ತಾಳೆ. ಹಲೋ ಕಬೀರ್. ಕಬೀರ್ ಏನೂ ಮಾತಾಡದೆ ಸೈಲೆಂಟಾಗಿರ್ತಾನೆ. ಕಬೀರ್ ಪ್ಲೀಸ್ ಏನಾದರೂ ಒಂದು ಮಾತಾಡು, ಈಗ ನೀನು ಅವನ ವೈಫ್, ಹಾಗೆ ಅವನ ಪ್ಯಾಲೇಸ್ನಲ್ಲಿ ಇರೋದು ಅಷ್ಟು ಅವಶ್ಯಕವೇ ಅಂತ ಕೇಳ್ತಾನೆ ಕಬೀರ್. ಗಟ್ಟಿಯಾಗಿ ಉಸಿರು ಬಿಟ್ಟು ಬಹಳ ಕಾನ್ಫಿಡೆಂಟಾಗಿ, ಟ್ರೈನಿಂಗ್ ಸಮಯದಲ್ಲಿ ನೀನೇ ಕಲಿಸ್ಕೊಟ್ಟಿದ್ದೆ ನಮ್ಮ ಕೆಲಸದಲ್ಲಿ ಎಮೋಷ್ನಲ್ ಇರಬಾರ್ದು ಅಂತ, ಕೆಲವರ ಜೀವನಕ್ಕಾಗಿ ನಮ್ಮ ಜೀವನ ಬಲಿ ಕೊಟ್ಟರೂ ತಪ್ಪಿಲ್ಲ ಅಂತ. ಈಗ ನಾನು ಕೂಡ ಅದನ್ನೇ ಮಾಡ್ತಾ ಇದ್ದೀನಿ. ಇಂತಹ ಕ್ರಿಮಿನಲ್ಗಳಿಂದ ನಮ್ಮ ದೇಶಕ್ಕೆ ಬಹಳ ಅಪಾಯ ಇದೆ. ನಿನಗೆ ಚೆನ್ನಾಗಿ ತಿಳಿದಿದೆ ಅಲ್ವಾ ಸುಮೇಧ್ಗೆ ಬಹಳಷ್ಟು ಇಲ್ಲಿಗಲ್ ಬಿಸ್ನೆಸ್ನಲ್ಲಿ ಕೈ ಇದೆ ಅಂತ. ಇನ್ನು ನಮಗೆ ತಿಳಿಯದ ವಿಷಯಗಳು ಬಹಳಷ್ಟಿವೆ. ಅವೆಲ್ಲವೂ ತಿಳಿಬೇಕಂದ್ರೆ ನಾನು ಇಲ್ಲಿ ಇರಲೇಬೇಕು. ಅಂದರೆ ನೀನು ಬ್ಯಾಕ್ ಸ್ಟೆಪ್ ಇಡೋದಿಲ್ವಾ ಅಂತ ಕಬೀರ್ ಕೇಳ್ತಾನೆ. ನೆವರ್ ಎವರ್, ನಾನು ಅಂದ್ಕೊಂಡಿದ್ದನ್ನು ಸಾಧಿಸ್ತೀನಿ, ನೋಡ್ತಿರು. ಆ್ಯಸ್ your wish, ಆದರೆ ಜಾಗ್ರತೆ ಅಂತ ಕಬೀರ್ ಕಾಲ್ ಕಟ್ ಮಾಡ್ತಾನೆ. ಫ್ರೆಶ್ ಆಗಿ ಕೆಳಗೆ ಹೋಗ್ತಾಳ ಆರೋಹಿ. ಕುಟುಂಬದ ಸದಸ್ಯರು ಎಲ್ಲರೂ ಹಾಲ್ನಲ್ಲಿಯೇ ಇರೋದ್ರಿಂದ ಡೈನಿಂಗ್ ಟೇಬ್ಲ ಹತ್ತಿರ ಇದ್ದ ಸ್ನೇಹ ಬಳಿ ಹೋಗಿ ಅವಳ ಪಕ್ಕದಲ್ಲಿ ಕೂತ್ಕೊಳ್ತಾಳೆ. ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಿರೋ ಸಮಯದಲ್ಲಿ ಫ್ಯೂಚರ್ನಲ್ಲಿ ಈ ಮನೆಯ ವಾರಸುದಾರನೇ ಎಲ್ಲ ಬಿಸ್ನೆಸ್ಗಳನ್ನು ಹ್ಯಾಂಡಲ್ ಮಾಡಬೇಕು ಅಂತಾಳೆ ಕಾವೇರಿ. ಅಂದರೆ ಯಾರು ಮಮ್ಮಿ ಅಂತ ಕೇಳ್ತಾಳೆ ರಿಯಾ.
ಇನ್ಯಾರು, ನಿಮ್ಮ ಸುಮೇಧಣ್ಣನ ಮಗ ಅಂತ ಕಾವೇರಿ ಹೇಳಿದ ತಕ್ಷಣ ಆರೋಹಿಯ ಎದೆ ಭಾರವಾಗಿ ಕಣ್ಣುಗಳು ತೇವವಾಗುತ್ತೆ. ಸುಮೇಧ್ ಆರೋಹಿ ಕಡೆ ನೋಡ್ತಾ ಇರ್ತಾನೆ. ಕಾವೇರಿ ಕೂಡ ಆರೋಹಿ ಕಡೆ ನೋಡಿ, ಏನಮ್ಮ ಹುಡುಗಿ, ಅಷ್ಟು ಬೇಗ ಮಕ್ಕಳು ಬೇಡ ಅಂತ ಅಂದ್ಕೊಂಡಿದೀಯಾ ಏನು, ಅದಕ್ಕೆ ಮುಖ ಹಾಗಿಟ್ಕೊಂಡಿದೀಯಾ ಅಂತ ಕೇಳ್ತಾಳೆ. ಕೋಪದಿಂದ ಕಾವೇರಿ ಕಡೆ ನೋಡಿ, ಮಿಸ್ಸಸ್ ವಿಜಯಕುಮಾರ್, ನಿಮ್ಮ ಹದ್ದಿನಲ್ಲಿ ನೀವಿರಿ, ನಮ್ಮ ಬೇಬೀಸ್ ಬಗ್ಗೆ ಅಷ್ಟೊಂದು ಯೋಚಿಸಬೇಕಾದ ಅವಶ್ಯಕತೆ ನಿಮಗಿಲ್ಲ, ಇದು ನಮ್ಮಿಬ್ಬರ ಪರ್ಸ್ನಲ್ ಮ್ಯಾಟರ್ ಅಂತ ಸುಮೇಧ್ ಹೇಳ್ತಾನೆ. ಸಣ್ಣಗೆ ನಕ್ಕು ಸುಮೇಧ್ ಕಡೆ ನೋಡಿ, ಅದಲ್ಲ ಮಗನೇ, ಮಕ್ಕಳು ಎಂಬುದು ನಿಮ್ಮ ವೈಯಕ್ತಿಕವಾದರೂ ನಿನಗೆ ಹುಟ್ಟೋ ಮಕ್ಕಳ ಜೊತೆ ಆಟ ಆಡಬೇಕು ಅಂತ ನಮಗೂ ಇರುತ್ತದಲ್ವಾ ಅಂತ ಕಾವೇರಿ ಸುಳ್ಳು ನಗೆ ನಗ್ತಾಳೆ. ಹೋ ರಿಯಲಿ ಅಂತ ಸುಮೇಧ್ ಆಡ್ಕೊಳ್ಳೋ ರೀತಿ ಕೇಳ್ತಾನೆ. ಸುಮೇಧ್ ಕಣ್ಣುಗಳ ಕಡೆ ನೋಡಿ ಇನ್ನೇನು ಮಾತನಾಡದೆ ಕಾವೇರಿ ಸೈಲೆಂಟ್ ಆಗಿಬಿಡ್ತಾಳೆ. ಅಲ್ಲಿ ನಡೀತಿರೋ ವಿಷಯಕ್ಕೆ ಏನು ಮಾತಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ತಿಳಿಯದೆ ಉಡುಪಿನ ಎರಡು ತುದಿಗಳನ್ನು ತನ್ನ ಹಿಡಿತದಲ್ಲಿ ಗಟ್ಟಿಯಾಗಿ ಬಿಗಿದು ತನ್ನ ಎಮೋಷ್ನಲ್ ಕಂಟ್ರೋಲ್ ಮಾಡಿಕೊಳ್ಳಲು ಪ್ರಯತ್ನಿಸ್ತಾಳೆ ಆರೋಹಿ. ಅದಕ್ಕೆ ಅಂತ ಸ್ನೇಹ ಕರೆಯೋದ್ರಿಂದ ಅವಳ ಕಡೆ ನೋಡಿ ಅಲ್ಲಿಂದ ತನ್ನ ರೂಮ್ಗೆ ಬಂದು ವಾಶ್ರೂಮ್ಗೆ ಹೋಗಿ ಶವರ್ ಆನ್ ಮಾಡಿ ಅದರ ಕೆಳಗೆ ಮೊಣಕಾಲು ಊರಿ ಕೂತು ಗಟ್ಟಿಯಾಗಿ ಅಳ್ತಾಳೆ ಆರೋಹಿ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ.